ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಮಾಜಿ ಬಿಜೆಪಿ ಸಂಸದ ಅನಂತ್ ಕುಮಾರ್ ಹೆಗ್ಡೆ ಮತ್ತವರ ಮಗ, ಜೊತೆಗಿದ್ದ ಗನ್ಮ್ಯಾನು ಹಾಗೂ ಕಾರ್ ಡ್ರೈವರ್ ಇಷ್ಟು ಜನ ಸೇರ್ಕೊಂಡು ತಮ್ಮ ಕಾರನ್ನ ಓವರ್ಟೇಕ್ ಮಾಡಿದ್ರು ಅಂತ ಹೇಳಿ Nelamangala ದ ಹತ್ರ ಹೈವೇನಲ್ಲಿ ಒಂದು ಮುಸ್ಲಿಂ ಕುಟುಂಬ ಪ್ರಯಾಣಿಸ್ತಾ ಇದ್ದಂತಹ ಕಾರನ್ನ ಅಡ್ಡಗಟ್ಟಿ ಆ ಕಾರಿನ ಡ್ರೈವರ್ ಸೀಟ್ನಲ್ಲಿದ್ದಂತಹ ಹುಡುಗನನ್ನ ಮತ್ತೆ ಡ್ರೈವರ್ ಪಕ್ಕದ ಸೀಟ್ನಲ್ಲಿ ಕೂತವರನ್ನ ಬಲವಂತವಾಗಿ ಹೊರಗಡೆ ಎಳೆದುಕೊಂಡು ಮುಖಾಮುಖಿ ನೋಡದೆ ಹೊಡೆದಿದ್ದಾರೆ. ಇವ್ರ ಕೈಲಿ ಹೊಡೆತ ತಿಂದಂತಹ ಹುಡುಗ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾನೆ. ಕುಟುಂಬಸ್ಥರು ನ್ಯಾಯಕ್ಕಾಗಿ ಹೋರಾಟ ನಡೆಸ್ತಾ ಇದ್ದಾರೆ. ಪ್ರಕರಣದ ತನಿಖೆ ಕೂಡ ನಡೀತಾ ಇದೆ. ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿ ಆನಂತರ ಜಾಮೀನಿನ ಮೇಲೆ ಬಿಟ್ಟು ಕಳಿಸಿದ್ದು ಆಗಿದೆ. ಈ ಸುದ್ದಿ ಆ ಕ್ಷಣಕ್ಕೆ ಮಾತ್ರ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡಿ ಆಮೇಲೆ ಸಡನ್ ಆಗಿ ಸೈಲೆಂಟ್ ಆಗಿದ್ದನ್ನ ನೀವು ಗಮನಿಸಿರ್ತೀರಿ. ಆದ್ರೆ ನಾನಿವತ್ತು ಹೇಳೋಕೆ ಹೊರಟಿರೋದು ಬಿಜೆಪಿಯ ಅನಂತ್ ಕುಮಾರ್ ಹೆಗಡೆಯ ಗೂಂಡಾಗಿರಿ ಮತ್ತೆ ದ್ವೇಷ ಭಾಷಣದ ಕಥೆಯನ್ನ. ಮೊದಲಿಗೆ ಈ ರೋಡ್ ರೇಜ್ ಪ್ರಕರಣದ ಬಗ್ಗೆನೇ ಮಾತನಾಡೋಣವಂತ. Tumkuru ಇನಲ್ಲಿ ಅತ್ತೆ ಮಗಳ ಮದುವೆ ಮುಗಿಸ್ಕೊಂಡು ತಮ್ಮ ಕುಟುಂಬದ ಜೊತೆಗೆ ಊರಿಗೆ ವಾಪಸ್ ಹೋಗ್ತಾ ಇದ್ದಂತಹ Nelamangala ತಾಲೂಕಿನ ಹಾಲೇನಹಳ್ಳಿಯ Saif Khan ಅವರ ಕಾರನ್ನ ಅನಂತ್ ಕುಮಾರ್ ಹೆಗಡೆ ಮತ್ತವರ ಸಹಚರರು ಹೈವೇನಲ್ಲಿ ಗೂಂಡಾಗಳ ಹಾಗೆ ಅಡ್ಡಗಟ್ತಾರೆ. ಕಾರ್ನಲ್ಲಿ ಹೆಣ್ಮಕ್ಳು ಮತ್ತೆ ಚಿಕ್ಕ ಮಕ್ಕಳಿದ್ದಾರೆ ಅನ್ನೋದನ್ನು ಲೆಕ್ಕಿಸದೆ ಡ್ರೈವರ್ ಸೀಟ್ನಲ್ಲಿದ್ದಂತಹ ಸೈಫ್ ಮತ್ತೆ ಪಕ್ಕದ ಸೀಟ್ನಲ್ಲಿ ಕೂತಿದ್ದಂತಹ ಅವರ ಸಹೋದರ Salman Khan ಅವರನ್ನ ಹೊರಗೆಳೆದು ಥಳಿಸೋಕೆ ಶುರು ಮಾಡ್ತಾರೆ. ಕಾರ್ ಡ್ರೈವ್ ಮಾಡ್ತಿದ್ದಂತಹ ಸೈಫ್ ನಾನೇನು ತಪ್ಪು ಮಾಡಿದೆ ಸರ್ ಅಂತ ಕೇಳಿದ್ರು ಕಾರ್ನೊಳಗಿದ್ದ ಹೆಣ್ಮಕ್ಳು ಭಯದಿಂದ ಬೇಡ್ಕೊಂಡ್ರು ಬಿಡದೆ ಹೊಡೆಯೋಕೆ ಶುರು ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರ ಗನ್ ಮ್ಯಾನು ಬಂದೂಕನ್ನ ಹೊರಗೆ ತೆಗೆದು ಧಮಕಿ ಕೂಡ ಹಾಕ್ತಾನೆ. ಅಷ್ಟೇ ಅಲ್ಲ, ಸ್ವತಃ ಅನಂತ್ ಕುಮಾರ್ ಹೆಗಡೆ ಕಾರಿಂದ ಎಳೆದು ಬಂದು ಸಾಬ್ರು ನೀವು ಅನ್ನೋ ಪದ ಬಳಸಿ ನನ್ನ ತಾಯಿಯ ಕುತ್ತಿಗೆಗೆ ಕೈ ಹಾಕಿ ಬಟ್ಟೆ ಹಿಡಿದು ಎಳೆದಾಡಿ ತಲೆಗೆ ಹೊಡೆದು ನೆಲಕ್ಕೆ ಬೀಳಿಸಿದ್ದಾರೆ ಅಂತ ಹೆಗಡೆ ಆ್ಯಂಡ್ ಗ್ಯಾಂಗ್ನಿಂದ ಹಲ್ಲೆಗೊಳಗಾದಂತಹ ಯುವಕ ಸೈಫ್ ತಾನು ಪೊಲೀಸರಿಗೆ ನೀಡಿದಂತಹ ಕಂಪ್ಲೇಂಟ್ನಲ್ಲಿ ಉಲ್ಲೇಖಿಸಿದ್ದಾನೆ ಕೂಡ. ಸದಾ ಮುಸ್ಲಿಮರ ಮೇಲೆ ದ್ವೇಷ ಕಾರುವಂತಹ ಈ ಅನಂತ್ ಕುಮಾರ್ ಹೆಗಡೆ ಮನಸ್ಸಿನೊಳಗೆ ಅದೆಷ್ಟು ವಿಷ ತುಂಬಿಕೊಂಡಿದ್ದಾನೆ ಅನ್ನೋದು ಇದರಿಂದಲೇ ಅರ್ಥವಾಗುತ್ತೆ. ಅಷ್ಟೇ ಅಲ್ಲ, ಅನಂತ್ ಕುಮಾರ್ ಹೆಗಡೆಯ ಮಗ ಕೂಡ ಹಲ್ಲೆ ನಡೆಸಿದ್ದಾನೆ ಅಂತ ಸಂತ್ರಸ್ತ ಕುಟುಂಬದವರು ಹೇಳಿಕೆಯನ್ನ ನೀಡಿದ್ದಾರೆ. ಸರಿ, ಆ ಹುಡುಗ ಅನಂತ್ ಕುಮಾರ್ ಹೆಗಡೆ ಅವರ ಕಾರನ್ನ ಓವರ್ಟೇಕ್ ಮಾಡಿದ್ದಾನೆ ಅಂತಾನೆ ಇಟ್ಕೊಳ್ಳಿ. ಹಾಗಾದ್ರೆ ಎರಡು ದಶಕಗಳಿಗೂ ಹೆಚ್ಚು ಕಾಲ ಸಂಸದರಾಗಿದ್ದವರು, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಂತಹ ಜವಾಬ್ದಾರಿಯುತ ಅನಂತ್ ಕುಮಾರ್ ಹೆಗಡೆ ಅವರು ಏನ್ ಮಾಡಬಹುದಿತ್ತು? ಆತನ ಕಾರ್ ನಂಬರನ್ನ ನೋಟ್ ಮಾಡಿಕೊಂಡು ಈ ಕಾರ್ನಲ್ಲಿರೋರು ರ್ಯಾಶ್ ಡ್ರೈವ್ ಮಾಡ್ತಿದ್ದಾರೆ ಅಂತ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ಕೊಡ್ಬೋದಿತ್ತು, ದೂರು ದಾಖಲಿಸ್ಬೋದಿತ್ತು. ಅದು ಹೋಗ್ಲಿ, ಆ ಹುಡುಗನ ಕಾರನ್ನ ಅಡ್ಡಗಟ್ಟಿ ನಿಲ್ಲಿಸಿದ ಮೇಲೆ ನಾಲ್ಕು ಬುದ್ಧಿ ಮಾತು ಹೇಳಿ ಕಳಿಸ್ಬೋದಿತ್ತು. ಅದನ್ನ ಬಿಟ್ಟು ಮುಖಾಮುಖಿ ನೋಡದೆ ಮೂರು ಹಲ್ಲು ಮುರಿಯೋ ಹಾಗೆ ಹೊಡೆದು ಗನ್ ತೋರಿಸಿ ಬೆದರಿಕೆ ಹಾಕೋ ಅವಶ್ಯಕತೆ ಇತ್ತ?
ಅಲ್ರಿ, ಗನ್ ತೋರಿಸಿ ಧಮಕಿ ಹಾಕೋ ಶೋಕಿ ಬೇಕೇನ್ರಿ ನಿಮಗೆ? ಅಷ್ಟಕ್ಕೂ ಈ ಅಧಿಕಾರ ಕೊಟ್ಟಿದ್ದು ಯಾರು ನಿಮಗೆ? ರಾಜಕಾರಣಿ ಅಂದ ಕೂಡಲೇ ನೀವು ಮತ್ತೆ ನಿಮ್ಮ ಜೊತೆಗಿರೋರು ಏನು ಬೇಕಾದರೂ ಮಾಡಿದ್ರು ನಡೆಯುತ್ತಾ? ಇವ್ರ ಗನ್ಮ್ಯಾನು ಶ್ರೀಧರ್ ಹೇಳಿಕೆ ಕೊಟ್ಟಿರೋದನ್ನ ಕೇಳಿದ್ರೆ ನಗು ಬರುತ್ತೆ. ಅನಂತ್ ಕುಮಾರ್ ಹೆಗಡೆ ಅವರ ಜೀವಕ್ಕೆ ಬೆದರಿಕೆ ಇತ್ತಂತೆ, ಅದಕ್ಕೆ ಈತ ಗನ್ ಹೊರಗೆ ತೆಗಿಬೇಕಾಗಿರುವಂತಹ ಪರಿಸ್ಥಿತಿ ಬಂತಂತೆ. ಮೆಚ್ಚದೆ ಕಣಯ್ಯ. ಅಲ್ರಿ, ಆ ಕಾರಲ್ಲಿ ಮೂರು ಜನನ ಬಿಟ್ಟರೆ ಎಲ್ಲರೂ ಹೆಣ್ಮಕ್ಳೇ ಇರೋದು. ಇರೋ ಗಂಡ್ಮಕ್ಳನ್ನ ನೀವೇ ರಕ್ತ ಬರೋ ಹಾಗೆ ಹೊಡೆದು ಅವರಿಂದ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಬೆದರಿಕೆ ಇತ್ತು ಅಂತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಘಟನೆಗೆ ಸಂಬಂಧಪಟ್ಟ ಹಾಗೆ Dabaspete Police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣದಲ್ಲಿ ಎ ಒನ್ ಅಂದರೆ ಪ್ರಮುಖ ಆರೋಪಿಯಾಗಿರುವಂತಹ ಅನಂತ್ ಕುಮಾರ್ ಹೆಗಡೆ ಅವರನ್ನ ಅರೆಸ್ಟ್ ಮಾಡಿಲ್ಲ. ಅವರನ್ನ ಬಿಟ್ಟು ಎ ಟು ಮತ್ತೆ ಎ ತ್ರೀ ಆರೋಪಿಗಳಾಗಿರುವಂತಹ ಗನ್ಮ್ಯಾನು ಹಾಗೆ ಹೆಗಡೆ ಅವರ ಕಾರ್ ಡ್ರೈವರ್ನ ಮಾತ್ರ ಅರೆಸ್ಟ್ ಮಾಡಲಾಗಿತ್ತು. ಆಮೇಲೆ ಅವರನ್ನು ಕೂಡ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿದೆ. ಹೆಗಡೆ ಅವರ ಮೇಲೆ ಕ್ರಮ ಕೈಗೊಂಡಿಲ್ಲ ಅನ್ನುವಂತಹ ಮಾತುಗಳು ಕೇಳಿಬಂದ ಮೇಲೆ ಈಗೇನೋ ನೋಟಿಸ್ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತ ಕರೆಯಲಾಗಿದೆ. ಇದಿಷ್ಟು ಅನಂತ್ ಕುಮಾರ್ ಹೆಗಡೆ ಅವರ ರೋಡ್ ರೇಜ್ ಪ್ರಕರಣದ ಕತೆ. ಈ ಅನಂತನ ಅವತಾರಗಳು ಒಂದೆರಡಲ್ಲ, ಎಷ್ಟಕ್ಕೆ ಮುಗಿಯೋದೂ ಇಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಸಂಸದರಾಗಿದ್ದಾಗಲೇ ಕಾರವಾರದ ಟಿ ಎಸ್ ಆಸ್ಪತ್ರೆಗೆ ತನ್ನ ತಾಯಿಯನ್ನ ಚಿಕಿತ್ಸೆಗೆ ಅಂತ ಕರೆದುಕೊಂಡು ಹೋಗ್ತಾರೆ. ಆಸ್ಪತ್ರೆಯಲ್ಲಿದ್ದಂತಹ ವೈದ್ಯರು ಸರಿಯಾಗಿ ಸ್ಪಂದಿಸಲಿಲ್ಲ ತಮಗೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮಧುಕೇಶ್ವರ್, ಬಾಲಚಂದ್ರ ಮತ್ತೆ ರಾಹುಲ್ ಅನ್ನುವಂತಹ ಮೂರು ಜನ ಡಾಕ್ಟರ್ಗಳನ್ನ ರಕ್ತ ಬರೋ ಹಾಗೆ, ತುಟಿ ಹರಿದು ಹೋಗೋ ಹಾಗೆ ಈ ಅನಂತ್ ಕುಮಾರ್ ಹೆಗಡೆ ಅವರು ಹಲ್ಲೆ ನಡೆಸಿದ್ರು. ಆಗ್ಲೂ ಕೂಡ ಈ ದುರಹಂಕಾರಿಯ ದರ್ಪ ಆಸ್ಪತ್ರೆಯ ಸಿ ಸಿ ಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಅನಂತ್ ಕುಮಾರ್ ಹೆಗಡೆಯ ಕಾಂಟ್ರವರ್ಸಿಗಳು ಇಲ್ಲಿಗೆ ಮುಗಿಯಲ್ಲ. ಇವತ್ತಿಗೆ ಕಾರಲ್ಲಿದ್ದವರನ್ನ ನೋಡಿ ಇವರು ಸಾಬ್ರು ಎಲ್ಲರೂ ಸೇರ್ಕೊಂಡು ಹೊಡಿರುವಂತಹ ಹಲ್ಲೆ ಮಾಡಿರುವಂತಹ ಅನಂತ್ ಕುಮಾರ್ ಹೆಗಡೆ ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ದಲಿತರನ್ನ ನಾಯಿಗಳಿಗೆ ಹೋಲಿಸಿದ್ದ.
ಯಾವುದೋ ರಸ್ತೆಯಲ್ಲಿರ್ತಕ್ಕಂಥ ನಾಯಿಗಳು ಕೂಗಿದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ತಕ್ಕಂಥ ಜನಗಳು ನಾವಲ್ಲ.
ಆಗ ಕೇಂದ್ರದಲ್ಲಿ ಸಚಿವನಾಗಿದ್ದಂತಹ ಈ ಹೆಗಡೆ ಬಳ್ಳಾರಿಯಲ್ಲಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ, ಯಾವುದೋ ರಸ್ತೆಯಲ್ಲಿರೋ ನಾಯಿಗಳು ಕೂಗಿದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಜನ ನಾವಲ್ಲ ಅಂತ ದಲಿತರನ್ನ ಮತ್ತೆ ಮೀಸಲಾತಿಯನ್ನ ಟಾರ್ಗೆಟ್ ಮಾಡಿ ದ್ವೇಷ ಭಾಷಣವನ್ನ ಮಾಡಿದ್ದ. ಬಿಜೆಪಿ ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನ ಬದಲಿಸೋಕೆ ಅಂತ ಸಂವಿಧಾನ ವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ದಂತಹ ಹೆಗಡೆ ಮತ್ತೊಮ್ಮೆ ಸಂವಿಧಾನ ಬದಲಿಸೋಕೆ ನಮಗೆ ಬಹುಮತ ಬೇಕು, ಅದಕ್ಕಾಗಿ Modi ಯವರನ್ನ ಗೆಲ್ಲಿಸಿ ಅಂತಾನು ಸಂವಿಧಾನ ವಿರೋಧಿ ಹೇಳಿಕೆಯನ್ನ ನೀಡಿದ್ದ. ಅಷ್ಟೇ ಯಾಕೆ, ಎಲ್ಲಿವರೆಗೂ ಇಸ್ಲಾಂ ಇರುತ್ತೋ ಅಲ್ಲಿವರೆಗೂ ಜಗತ್ತಿಗೆ ನೆಮ್ಮದಿ ಇರುವುದಿಲ್ಲ ಅಂತಾನು ದ್ವೇಷದ ಮಾತುಗಳನ್ನಾಡಿದ್ದ. ಇಷ್ಟೆಲ್ಲ ದ್ವೇಷದ ಮಾತುಗಳನ್ನಾಡಿ ಕಂಡು ಕಂಡವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳುಗೆಡುವುದ ಮೇಲೂ ಅನಂತ್ ಕುಮಾರ್ ಹೆಗಡೆ ತರದವರು ತಮ್ಮ ಪ್ರಭಾವವನ್ನು ಬಳಸಿ ಸುಲಭವಾಗಿ ಪಾರಾಗ್ತಾರಲ್ಲ ಅನ್ನೋದೇ ನಮ್ಮ ಪಾಲಿನ ದುರಂತ.